ಬೇಬಿ, ಲಂಚ್ ಆರ್ಡರ್ ಮಾಡಿದಾ ನನಗೋಸ್ಕರ?
ಕಾವ್ಯ, ಏನು ನಿನ್ಗೆ ಬರ ಬಂದಿದೆಯಾ ನಿನಗೆ? ಏನಕ್ಕೆ ಹಂಗೆ ತಿನ್ನಕ್ಕೆ ಬಟಾಡ್ತೀಯಾ? ಯಾವಾಗ ನೋಡು ತಿನ್ನೋದು ತಿನ್ನೋದು ತಿನ್ನೋದು, ಅದು ಬಿಟ್ಟರೆ ಇನ್ನೇನು ಇಲ್ವಾ ನಿನಗೆ?
Arun, this is too much. ಅಲ್ಲ ಕಣೋ, ಆ ಅಭಿ ಕೈಲಿ ಏನಂತ ಹೇಳಿ ಕಳಿಸ್ದೆ ನೀನು? ಹಾಂ, ನೀನೇ ಅಲ್ವಾ ಲಂಚ್ ತರಿಸಿದ್ದೀನಿ ಬರಕ್ಕೆ ಕೇಳು ಅಂತ ಹೇಳಿದ್ದು? ಅವ್ನು ಬಂದು ಹೇಳ್ದ.
ಹಾಂ, ನಿನಗೆ ಲಂಚ್ ಕೊಡ್ಸೋಣ ಅಂತ ಅಲ್ಲ, ಮಕ್ಕಳೇ ಮಂಗಳಾರತಿ ಮಾಡೋಣ ಅಂತ ಕರೆದಿರೋದು.
ಅರುಣ್, ಏನು ಹೇಳ್ತಾ ಇದೀಯ ನೀನು? ಯಾಕೋ ಯಾಕೆ ಈ ಥರ ಬದಲಾಗಿದ್ಯಾ? ಏನಾಗಿದೆ ನಿನಗೆ? ನಾನು ಏನು ಮಾಡ್ದೆ? ಏನಕ್ಕೆ ನನ್ನ ಮೇಲೆ ಕೋಪ?
ಕಾವ್ಯ, ನಿಂದು ಅತಿ ಆಗ್ತಾ ಇದೆ ನಿಂದು. ಏನಕ್ಕೆ ನೀನು ನಾನು ಸೋಮನ್ಗೆ ಡಿವೋರ್ಸ್ ಕೊಡ್ತೀನಿ ಅನ್ನೋ ವಿಷಯನ ಎಲ್ಲರಿಗೂ ಯಾಕೆ ಸಾಕ ಬರ್ತಾ ಇದೀಯ ನೀನು?
ಏನು ಅರುಣ್, ಇರೋದು ಹೇಳಿದ್ದೀನಿ, ಇಲ್ದೋದೇನಾದರೂ ಹೇಳಿದ್ದೀನ ನಾನು?
This is too much Kavya. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ನನ್ನ ಮಾನ ಮರ್ಯಾದೆನ ಕಳಿಬೇಕು ಅಂತ ಮಾಡಿದ್ಯಾ?
ಅದ್ರಲ್ಲಿ ಮಾನ ಮರ್ಯಾದೆ ಹೋಗೋದು ಏನಿರೋದು? ಇರೋದನ್ನೇ ಹೇಳಿದ್ದು. ಅವ್ನು ಯಾವ ಥರ ರೇಗಿಸ್ತಾ ಗೊತ್ತಾ ನನಗೆ? ಅದಕ್ಕೆ ನಾನು ಹೇಳ್ದೆ, ಇರುತ್ತಾನೆ. ನೀನು ಮೊನ್ನೆ ದಿವಸ ಹೋಗಿ ಲಾಯರ್ ಆಫೀಸ್ಗೆ ಹೋಗಿರ್ಲಿಲ್ವಾ ನೀನು?
ನೋಡು ಕಾವ್ಯ, ನೀನು ಅತಿಯಾಗಿ ಆಡ್ತಾ ಇದೀಯ ನೀನು. ನನಗೆ ಅದೆಲ್ಲ ಇಷ್ಟ ಆಗಲ್ಲ ನನಗೆ. ನನ್ನ ಅತಿ ಪರ್ಸ್ನಲಾಗಿ ನೀನು ಬರಬೇಡ ನೀನು.
ವಾಟ್, ಏನು ಹೇಳ್ತಾ ಇದೀಯ ಅರುಣ್? ಅತಿ ಪರ್ಸ್ನಲಾಗಿ ಬರಬೇಡ ಅಂದರೆ ಆಗ ನಾನು ನಿನ್ನ ಹೊರ್ಗ್ಲೋಳ? ಏನು ಹೇಳ್ತಾ ಇದೀಯ ನೀನು? ಅವ್ನು ಯಾವ್ಯಾವ ಥರದಲ್ಲಿ ಮಾತಾಡ್ದಂತ ನಿನಗೆ ಗೊತ್ತಾ? ಯಾವ್ಯಾವ ಥರ ಕೆಟ್ಟ ಕೆಟ್ಟಾಗ ನನಗೆ ಎಷ್ಟು ಇದ್ರಾಗ ಮಾತಾಡ್ತಾನೆ ಗೊತ್ತಾ? ಅವನು ತುಂಬ ಚೀಪಾಗಿ ನೋಡ್ತಾನೆ ನನ್ನ. ಅಂಥದ್ ಮುಂದ್ಗಡೆ ನಾನು ತಲೆ ತಗ್ಗಿಸ್ಬೇಕಾಗಿತ್ತಾ? ಅದಕ್ಕೆ ಹೇಳ್ದೆ ನಾನು, ಅರುಣ್ ನಾನು ಮದುವೆ ಆಗ್ತೀವಿ, ಅವಳಿಗೆ ಡಿವೋರ್ಸ್ ಕೊಡ್ತಾ ಇದ್ದಾರೆ ಅಂತ. ಗೊತ್ತು ಕಣೋ, ನನ್ಗೆ ಗೊತ್ತು ನೀನು ಯಾವ ಲಾಯರ್ ಆಫೀಸ್ಗೆ ಹೋಗಿರಲ್ಲ, ಏನೂ ಇಲ್ಲ. ನೀನು ನನ್ನ ಬಿಟ್ಟೆ, ನನ್ನ ನನ್ನ ಕೈ ಕೊಡ್ತೀಯ, ನನಗೆ ಗೊತ್ತು. ಯಾವಾಗ ನೋಡು ಸೌಮ್ಯ ಸೌಮ್ಯ ಅಂತ ಜಪ ಮಾಡ್ತಾ ಇರ್ತೀಯ. ಅಷ್ಟು ಚೆನ್ನಾಗಿದ್ದವ್ ನೀನು, ಏನಾಗಿದೆ ನಿನಗೆ? ಛೇ, ನೀನು ಈ ಥರ ಅಂತ ಅಂದ್ಕೊಂಡಿರ್ಲಿಲ್ಲ. ಇನ್ಯಾವತ್ತೂ ನಿನ್ನ ಮುಖ ತೋರಿಸ್ಬೇಡ ನನಗೆ.
ಅತಿಯಾಗಿ ಆಡ್ತಿರೋಳು ನೀನು. ನೋಡು, ನಾನು ಎಷ್ಟು ಸಲ ಹೇಳಿದ್ದೀನಿ ಅವೆಲ್ಲ ಗೊತ್ತಾಗೋದು ಬೇಡ ಆಫೀಸಲ್ಲಿ, ಸುಮ್ಮನೆ ಇಲ್ಲೆಲ್ಲ ಸೀನ್ ಕ್ರಿಯೇಟ್ ಆಗುತ್ತೆ ಅಂತ ನಾನು ಹೇಳಿಲ್ವಾ? ಎಲ್ಲರಿಗೂ ಏನಕ್ಕೆ ಹೇಳ್ತಾ ಇದೀಯ ನೀನು? ಏನಕ್ಕೆ ಹೇಳ್ತಾ ಇದೀಯಾ?
ಅರುಣ್, ನಾನು ಹೇಳ್ತೀನಿ ಎಲ್ಲರಿಗೂ, ಇರೋದು ಹೇಳ್ತೀನಿ. ನೀನು ಡಿವೋರ್ಸ್ ಕೊಟ್ಬಿಟ್ಟು ನಾನು ಮದುವೆ ಮಾಡ್ಕೋತೀಯ ಇಲ್ವೋ ಅದನ್ನ ಹೇಳು.
ನೋಡು, ಅತಿ ಆಗ್ತಾ ಇದೆ ನಿಂದು. ನಾನು ಹೇಳ್ತಾ ಇದ್ದೀನಿ ತಾನೇ, ಸುಮ್ಮನಿರು, ಎಲ್ಲರಿಗೂ ಸುಮ್ಮನೆ ಪಬ್ಲಿಕ್ ಮಾಡಬೇಡ ನೀನು. ನಾನು ಸೈಲೆಂಟಾಗಿ ಕೊಟ್ಬಿಟ್ಟು ಡಿವೋರ್ಸ್ ಕೊಟ್ಬಿಟ್ಟು ನೀನು ಮದುವೆ ಆಗ್ತೀನಿ ಅಂತ. ನೀನು ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಯಾಕೆ ಕಾವ್ಯ, ಅವ್ರಿಗೆಲ್ಲ ಸುಮ್ಮನೆ ಹೇಳೋಂಥ ಅವಶ್ಯಕತೆ ಏನಿತ್ತು?
ನನಗೆ ಅದು ಬೇಡ ಅರುಣ್, ನೀನು ಲಾಯರ್ ಆಫೀಸ್ಗೆ ಹೋಗಿದ್ದ ಇಲ್ವಾ ಅಷ್ಟು ಮಾತ್ರ ಹೇಳು ನನಗೆ. ಇತ್ತೀಚೆಗೆ ತುಂಬ ಬದಲಾಗಿದೆಯಾ ನೀನು. ನಿನ್ನ ಬದಲಾವಣೆ ನನಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಛೀ, ತುಂಬ ಬೇಜಾರಾಗುತ್ತೆ.
ನೋಡು, ಇವಾಗ ಹೋಗೀಗ, ಸುಮ್ಮನೆ ನಂಗೆ ತಲೆ ಕೆಟ್ಟಿದೆ.
ನೀನು ತಲೆನಾದರೂ ಕೆಡ್ಲಿ, ಏನಾದರೂ ಕೆಡ್ಲಿ. ಅರುಣ್, ನಿಜ ಹೇಳು, ನೀನು ನೀನು ಲಾಯರ್ ಆಫೀಸ್ಗೆ ಹೋಗಿದ್ದಾ? ಡಿವೋರ್ಸ್ಗೆ ಅಪ್ಲೈ ಮಾಡ್ಬಿಟ್ಟು ಬಂದಿದ್ದೀಯಾ? ಹೇಳು ಅರುಣ್, ಹೇಳು.
ನೋಡು, ಅವತ್ತು ಹೋಗೋಣ ಅಂತಾನೆ ಹೋದೆ, ಅಷ್ಟೊತ್ತಿಗೆ ಅವರು ಅಪ್ಪ ಬಂದುಬಿಟ್ರು, ಅದಕ್ಕೋಸ್ಕರ ಹೋಗಲಿಲ್ಲ.
ತೋರಿಸ್ಬಿಟ್ಟಲ್ಲ ನಿನ್ನ ಚೀಪ್ ಬುದ್ಧಿನ. ಥೂ, ನೀನು ನಂಬ್ಕೊಂಡು ನಾನು ಬಂದ್ನಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇ. ಬಿಡು ಅರುಣ್, ನೀನು ಬದಲಾಗಿದೆಯಾ, ನೀನು ತುಂಬ ಬದಲಾಗಿದೆಯಾ. ಸುಮ್ಮನೆ ಏನಕ್ಕೆ ನೋಡು, ನೀನು ನನ್ನ ಸುದ್ದಿಗೆ ಬರಬೇಡ ನೀನು. ನಾನು ಅಷ್ಟೇ ನಿನ್ನ ಸುದ್ದಿಗೆ ಬರಲ್ಲ, ನೀನು ನನ್ನ ಸುದ್ದಿಗೆ ಬರಬೇಡ. ಯಾಕೋ ತುಂಬ ಅತಿ ಆಗ್ತಾ ಇದೆ ನಿಂದು. ಛೀ, ನಿನಗೋಸ್ಕರ ಏನೇನೆಲ್ಲ ನಾನು ತ್ಯಾಗ ಮಾಡಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಅಂದರೆ ನನ್ನ ಪ್ರೀತಿಗೆ ಬೆಲೆನೇ ಇಲ್ವಾ? ಮೂರು ವರ್ಷದಿಂದ ಪ್ರೀತಿಸಿದೋ, ಯಾವಾಗಲೂ ಈಗ ಒಂದು ತಿಂಗಳಿಂದ ಬಂದಿರೋಳೆ ಹೆಚ್ಚಾಗೋದ್ಲ ನಿನಗೆ? ಹಾಂ ನೋಡು, ಅವ್ರ ಜೊತೆ ಆರಾಮಾಗಿರು, ನನ್ನ ಸುದ್ದಿಗೆ ಬರಬೇಡ ನೀನು.
ಏಯ್ ಕಾವ್ಯ, ಕಾವ್ಯ, ಕಾವ್ಯ.
ಛೀ, ಇವನು ಈ ಥರದ್ದು ಅಂತ ಅನ್ಕೊಂಡಿರ್ಲಿಲ್ಲ. ನನಗೆ ಏನಕ್ಕೆ ಈ ಥರ ಮೋಸ ಮಾಡ್ತಾ ಇದ್ದಾನೆ? ನನ್ನ ನಂಬಿಸಿ ಮೋಸ ಮಾಡ್ತಾ ಇದ್ದಾನೆ ಇವನು. ಮೋಸ್ಕರ ಮೋಸ್ಕರ. ಕಾವ್ಯ, ಯಾಕೆ ಅಳ್ತಾ ಇದೆಯಾ?
ಸ್ವೀಟಿ, ನಾನು ಮೋಸ ಹೋದೆ ಕಣೆ, ನಾನು ಮೋಸ ಹೋದೆ. ಅವನು ತುಂಬ ಮೋಸಗಾರ ಅವನು. ನೋಡು, ಲಾಯರ್ ಆಫೀಸ್ಗೆ ಹೋಗೇ ಇಲ್ವಂತೆ ಅವನು, ಗೊತ್ತಾ? ಆಮೇಲೆ ಡಿವೋರ್ಸ್ಗೆ ಅಪ್ಲೈ ಮಾಡೇ ಇಲ್ವಂತೆ. ನನಗೆ ಎಷ್ಟು ಮೋಸ ಮಾಡ್ದ, ಎಷ್ಟು ಸುಳ್ಳು ಹೇಳ್ದ ಇವನು. ಇವನ್ ಮಾತು ನಂಬಾರ್ದಾಗಿತ್ತು ನಾನು ಸ್ವೀಟಿ. ನಿಜವಾಗ್ಲೂ ನಂಗೆ ತುಂಬ ಬೇಜಾರಾಗ್ತಾ ಇದೆ ಸ್ವೀಟಿ, ನಂಗೆ ತುಂಬ ಬೇಜಾರಾಗ್ತಿದೆ. ಛೇ, ಇವನು ಈ ಥರದವನು ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನೋಡು, ಅವನು ಅಂತಲ್ಲ, ಎಲ್ಲರೂ ಅಷ್ಟೇ. ಅವ್ರ ಹೆಂಡ್ತಿ ಅವ್ರಿಗೆ ಇಂಪಾರ್ಟೆಂಟ್ ಆಗಿರ್ತಾರೆ ಹೊರತು ಗರ್ಲ್ ಫ್ರೆಂಡ್ಸ್ ಅಲ್ಲ. ನೀನು ಅದನ್ನ ಅರ್ಥ ಮಾಡ್ಕೋ. ನಿನಗೋಸ್ಕರ ರವಿ ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾನೆ, ಹಾಂ, ಅವನಿಗೋಸ್ಕರ ನೀನು ಇಲ್ದಾನೆ ಇವನು ಯಾವನಿಗೋಸ್ಕರ ತಲೆಗೆಡ್ಸ್ಕೊಂಡು ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಇಲ್ಲ, ನಾನು ತುಂಬ ಇಷ್ಟಪಟ್ಟಿದ್ದೀನಿ ಇವನ್ನ. ಇವನ್ ಮದುವೆ ಆದ್ರೆ ಮಾತ್ರ ನಾನು ಚೆನ್ನಾಗಿರೋಕ್ಕಾಗೋದು. ನೋಡು, ನಿನ್ನೆ ಬಂದು ನಿನ್ನೆ ಮೊನ್ನೆ ಬಂದ ಹಳ್ಳಿಗೆ ಹೋಗಿ ಹೆಚ್ಚಾಗ್ಬಿಟ್ಲು ಅಲ್ವಾ? ಮೂರು ವರ್ಷದಿಂದ ಲವ್ ಮಾಡ್ತಾಯಿದ್ದೀನಿ ನಾನು ಇವಳನ್ನ. ನನ್ನ ಲವ್ ಅರ್ಥ ಆಗಲಿಲ್ಲ ಇವನಿಗೆ. ಅವಳನ್ನ ಯಾವ ಥರ ಸುಳ್ಳು ಹೇಳಕ್ ಬೇರೆ ಕಲ್ತಿದ್ದಾನೆ ಇತ್ತೀಚೆಗೆ. ತುಂಬ ಬೇಜಾರಾಗುತ್ತೆ ಸ್ವೀಟಿ. ನೋಡು, ಇವಾಗಲಾದ್ರೂ ಬದಲಾಗು ನೀನು. ನನ್ನ ಮಾತು ಕೇಳು. ರವಿ ನಿನಗೋಸ್ಕರ ಕಾಯ್ತಾ ಇದ್ದಾನೆ, ಅವನ ಜೊತೆ ಇದ್ಬಿಡು. ನನ್ನ ಕ ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ ಆ ಸೌಮ್ಯನ ಸುಮ್ಮನೆ ಬಿಡಲ್ಲ ಹಳ್ಳಿಗುಗ್ನ. ಅವಳಿಗೊಂದು ಕತೆ ಕಾಣಿಸೇ ಕಾಣಿಸ್ತೀನಿ. ಇವನು ಯಾವತ್ತು ನನ್ನ ನಗಬೇಕು. ನನ್ನಿಂದಲೇ ನನ್ನ ಅರುಣ್ ಕಿತ್ಕೊಳಕ್ ನೋಡ್ತಾಳೆ ಅಲ್ವಾ? ಅವಳು ನೆಮ್ಮದಿಯಾಗಿರಕ್ಕೆ ನಾನು ಬಿಡಲ್ಲ ನಾನು. ಹಂಗೆ ಅನ್ಕೊಂಡೋಗಿ ನಿನ್ನ ನೆಮ್ಮದಿ ಹಾಳು ಮಾಡ್ಕೋತೀಯ ಅಷ್ಟೇ. ನೋಡು, ನಾನು ನಿನ್ನ ಒಳ್ಳೆ ಗೆಳತಿಯಾಗಿ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳೇ ನೀನು. ಸುಮ್ಮನೆ ಈ ಸವಾಸಗಳೆಲ್ಲ ಬಿಟ್ಬಿಡು. ಮೊದಲಾದರೆ ಅವ್ನು ನಿನ್ನ ಬಾಯ್ ಫ್ರೆಂಡ್, ಇವಾಗ ಬೇರೆಯವಳ ಗಂಡ. ಥೂ, ಅದೆಲ್ಲ ಚೆನ್ನಾಗಿರಲ್ಲ ಕಣೆ. ಇಲ್ಲ ಸ್ವೀಟಿ, ನಾನು ಯಾರ ಮಾತು ಕೇಳೋ ಪರಿಸ್ಥಿತಿಲಿಲ್ಲ. ಅರುಣ್ ನಾನು ಕಳ್ಕೊಳಕ್ಕೆ ರೆಡಿ ಇಲ್ಲ. ಅವ್ನು ಮದುವೆ ಆದ್ರೆ ಮಾತ್ರ ನಾನು ಆರಾಮಾಗಿರೋಕ್ಕಾಗುತ್ತೆ ಕಣೆ. ನಾನು ಹೇಳ್ದಂಗೆಲ್ಲ ಕೇಳ್ಕೊಂಡಿರೋಕೆ ಅವನು ಒಬ್ಬನೇ ಸರಿ, ಇನ್ಯಾರಿಗೂ ಆಗಲ್ಲ. ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಛೇ, ಇವನು ಈ ಥರ ಸುಳ್ಳು ಹೇಳಿದ್ನಲ್ಲ ಸ್ವೀಟಿ, ಏನು ಮಾಡಲಿ ನಾನು? ನಿಜವಾಗ್ಲೂ ಅವ್ನು ಮಾತು ಬಿಟ್ಬಿಡ್ತೀನಿ ನಾನು. ಇವಾಗ ಸದ್ಯಕ್ಕೆ ಮಾತಾಡೋದೇ ಇಲ್ಲ. ನಿನಗೆ ಹೇಳೋಕ್ಕಾಗಲ್ಲಮ್ಮ, ಯಾರು ಬೇಕಾದರೂ ಹೇಳ್ಬೋದು, ನಿನಗೆ ಮಾತ್ರ ಹೇಳೋಕ್ಕಾಗಲ್ಲ. ಏನಕ್ಕೆ ಹೇಳ್ತಾ ಇದ್ದಾಳೆ ಅನ್ನೋ ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ನೀನಿಲ್ಲ. ನೋಡು, ಯಾವತ್ತಿದ್ರೂ ಬೇರೆಯವರು ಬೇರೆಯವರೇ, ನಮ್ಮವ್ರು ಆಗಕ್ಕೆ ಸಾಧ್ಯನೇ ಇಲ್ಲ. ನಿಂದೊಂದು ಒಂದು ಸುಂದರವಾದ ಜೀವನ ಇದೆ, ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ನೋಡು, ಅವನು ಬಡವನೇ ಇರ್ಬೋದು, ದುಡ್ಡು ಕಮ್ಮಿ ಸಂಪಾದನೆ ಮಾಡಿದ್ರು ಪ್ರೀತಿ ತುಂಬ ಬೆಟ್ಟಷ್ಟಿದೆ ಕಣೆ ರವಿಗೆ. ನೀನು ಅಷ್ಟು ಇಷ್ಟಪಡ್ತಾನೆ, ಏನಕ್ಕೆ ಹಿಂಗೆ ಪ್ರತಿದಿನ ನಿನ್ನ ಬಗ್ಗೆ ವಿಚಾರಿಸ್ತಾನೆ ಗೊತ್ತಾ? ಫೋನ್ ಮಾಡಿ ಮಾಡಿ ಊಟ ತಿನ್ನಲ್ಲ, ಆರೋಗ್ಯವಾಗಿದ್ದಾಳ ಅಂತ ನನ್ನ ನನಗೆ ಫೋನ್ ಮಾಡ್ತಾಳೆ ಮಾಡ್ತಿದ್ದಾನೆ. ನೀನು ಫೋನ್ ಎತ್ತಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿ ನಿನ್ನ ಬಗ್ಗೆ ವಿಚಾರಿಸ್ತಾನೆ. ನೀನು ಏನಕ್ಕೆ ನೀನು ಅವ್ನ ಪ್ರೀತಿ ಅರ್ಥ ಮಾಡ್ಕೊಳ್ತಾ ಇಲ್ಲ? ಜೀವನದಲ್ಲಿ ದುಡ್ಡೇ ಮುಖ್ಯ ಅಲ್ಲ, ತಿಳ್ಕೊಬಿಡು. ನೋಡ್ ಸ್ವೀಟಿ, ನನಗೇನಿದ್ರು ಅರುಣೇ ಸರಿ. ನನ್ನ ಖರ್ಚು ತಡ್ಕೊಳಕ್ಕಾಗುತ್ತಾ ಅವನಿಗೆ? ರವಿಗೆ ಏನು ಕೊಡಿಸ್ತಾನೆ? ನನಗೆ ಮಿಡಿಲ್ ಕ್ಲಾಸ್ ಜೀವನ ಮತ್ತೆ ಮಾಡೋಕ್ಕಾಗಲ್ಲ ನನಗೆ. ನಾನು ಈ ಥರನೇ ಇರಬೇಕು, ಆರಾಮಾಗಿ ಜಾಲಿಯಾಗಿರಬೇಕು ಅಂತ ಇಷ್ಟಪಡ್ತೀನಿ ನಾನು. ಆ ಪ್ರೀತಿ ಪ್ರೇಮ ಬದನೆಕಾಯಿ ಎಲ್ಲ ನನಗೆ ಬೇಡ. ಮತ್ತು ಇವಾಗ ಏನು ಮಾಡ್ತೀಯಾ? ಅವನ್ನ ಯಾವ ಥರ ದಾರಿಗೆ ತರಬೇಕು ಅಂತ ನನಗೆ ಗೊತ್ತು, ನಾನು ತರ್ತೀನಿ. ನೀನು ತಲೆಗೆಡ್ಸ್ಕೊಬೇಡ. ನಾನು ಏನು ಮಾಡೋಕ್ಕಾಗಲ್ಲ, ನಾನು ಹೇಳೋದು ನೀನು ಕೇಳೋದೇ ಇಲ್ವಲ್ಲ ನೀನು. ಸರಿ ಅಮ್ಮ, ಇದ್ರ ಮೇಲೆ ನಿನ್ನ ಇಷ್ಟ, ಏನಾದರೂ ಮಾಡ್ಕೊ.
ಸಾರಿ ಬೇಬಿ, ನಿನಗೆ ಬೈಬಾರ್ದಾಗಿತ್ತು ನೋಡು, ನಿನಗೆ ಬೇಜಾರು ಮಾಡಿಬಿಟ್ಟೆ ನಾನು, ರಿಯಲಿ ಸಾರಿ.
ನೀನು ಸಾರಿನೂ ಬೇಡ ಪೂರಿನೂ ಬೇಡ, ಹೋಗೋ. ನೀನು ಯಾವತ್ತೂ ನನಗೆ ಮಖ ತೋರಿಸ್ಬೇಡ ನೀನು. ನಿಜವಾಗ್ಲೂ I hate you, I hate you. ನಿನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ನಾನು, ಆದರೂ ನೀನು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ನಿಜವಾಗ್ಲೂ ನೀನು ಕೆಟ್ಟವನು ನೀನು. ನೀನು ಈ ಥರ ಕೆಟ್ಟವನು ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನಗೆ ಇವಾಗ ಗೊತ್ತಾಗ್ತಾ ಇದೆ ನೀನು ಯಾವ ಥರ ಕೆಟ್ಟವನು ಅಂತ.
ರಿಯಲಿ ತುಂಬ ಬೇಜಾರಾಗ್ತಾ ಇದೆ ನನಗೆ. ನೋಡು, ಪ್ಲೀಸ್ ನೀನು ನನ್ನ ಮುಂದೆ ಬರಬೇಡ ನೀನು. ನನಗೆ ಬೇಜಾರು ಮಾಡಬೇಡ ಅರುಣ್, ನಾನು ಸತ್ತೋಗ್ಬಿಡ್ತೀನಿ ನಾನು.
ಬೇಬಿ ಪ್ಲೀಸ್, ಆ ಥರ ಎಲ್ಲ ಮಾತಾಡಬೇಡ ಬೇಬಿ. ನೋಡು, ಏನು ಟೆನ್ಷನಲ್ಲಿದ್ದೆ ನೋಡು.
ನಿನ್ನ ಟೆನ್ಷನು ಅದು ಇದು ನನಗೆ ಗೊತ್ತಿಲ್ಲ. ನೋಡು, ನಾನು ಸತ್ತೋಗಿ ನಿನ್ನ ಆರಾಮಾಗಿರ್ತ ಇರಕ್ಕೆ ಬಿಡ್ತೀನಿ ಅಂತ ಮಾತ್ರ ಕನಸಲ್ಲೂ ಅನ್ಕೋಬೇಡ. ನನ್ನ ಕ ಸಾವಿಗೆ ನೀನೇ ಕಾರಣ ಅಂತ ಬರ್ದಿಟ್ಟೆ ಸಾಯೋದು ನಾನು. ನನ್ನ ಜೊತೆ ಚೆನ್ನಾಗಿರ್ಬೇಕು ನೀನು, ಇಲ್ಲ ನೀನು ಈ ಭೂಮಿ ಮೇಲೆ ಇರಬಾರ್ದು. ನನ್ನ ಜೊತೆ ನೀನು ಸಾಯಬೇಕು, ಆ ಥರ ಮಾಡ್ತೀನಿ. ಇಲ್ಲ ನಾನು ಸತ್ರು ನೀನು ಜೈಲಲ್ಲಿ ಕೊಳಿಬೇಕು, ಆ ಥರನೇ ಮಾಡೋದು. ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಅರ್ಥ ಮಾಡಿಸ್ತೀನಿ ನಾನು.
ಬೇಬಿ ಪ್ಲೀಸ್ ಬೇಬಿ, ನೋಡು ಸಾಯ ಮತ್ತೆಲ್ಲ ಯಾಕೆ ಇವಾಗ ಆಯಿತು ನೋಡು, ನನ್ನ ಅರ್ಥ ಮಾಡ್ಕೊ. ನಾನು ಅವತ್ತು ಲಾಯರ್ ಆಫೀಸ್ಗೆ ಹೋಗೋಣ ಅಂತಲೇ ಹೋಗಿದ್ದು, ನನಗೂ ಏನೋ ಇಷ್ಟ ಇಲ್ವಲ್ಲ, ನಿನಗೆ ಗೊತ್ತು ಅಲ್ವಾ? ಪ್ಲೀಸ್ ಬೇಬಿ ಪ್ಲೀಸ್, ನೀನು ಅರ್ಥ ಮಾಡ್ಕೊ.
ನೋಡು, ನಿನ್ನ ನಾಟಕ ಎಲ್ಲ ಬೇಡ, ದಯವಿಟ್ಟು ಇಲ್ಲಿಂದ ಹೊರಟು, ಇಲ್ಲಿಂದ ಹೊರಟೋಗು ನೀನು. ನನ್ನ ನನ್ನ ಸುದ್ದಿ ಬರಬೇಡ ನೀನು, ಪ್ಲೀಸ್ ಹೋಗು. ನನ್ನ ಕಣ್ ಮುಂದೆ ನಿಂತ್ಕೋಬೇಡ ನೀನು.
ಬೇಬಿ ಯಾಕೆ ಹಿಂಗೆ ಆಟ ಮಾಡ್ತಾ ಇದೀಯ ನೀನು? Baby please baby please.
Arun, ಬಿಡು ನನ್ನ ಕೈನ, ಬಿಡು ಅರುಣ್. ನೋಡು, ಸುಮ್ಮನೆ ನನ್ನ ಮೂಡ್ ಅಪ್ಸೆಟ್ ಆಗಿದೆ, ಇನ್ನೂ ಹುಚ್ಚಿಡ್ಸ್ಬೇಡ ನೀನು, ಬಿಡು ನನ್ನ. ನೀನು ನನ್ನ ಜೊತೆ ಮಾತಾಡಲೇ ಬೇಡ ನೀನು. ಥೂ, ಸುಳ್ಳು ನೀನು, ಬಿಡು ನನ್ನ ಕೈನ. ನೀನು ಈ ಥರ ಮೋಸ್ಕರ ಅಂತ ಅನ್ಕೊಂಡಿರ್ಲಿಲ್ಲ, ಛೀ ಬಿಡು.
Baby baby Kavya please please Kavya please don't go. Kavya Kavya.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.